Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೇಂದ್ರ ಸರ್ಕಾರ ಮುಸ್ಲಿಮರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿದೆ. ಈ ತಿದ್ದುಪಡಿ ಕಾಯ್ದೆ ವಿರುದ್ಧ ಮುಸ್ಲಿಂ ಸಮುದಾಯ ಹೋರಾಟಕ್ಕೂ ನಿಂತಿದೆ. ಹಾಗಾಗಿ ಈ ಹೋರಾಟವನ್ನ ಹೇಗಾದ್ರೂ ಮಾಡಿ ತಡೀಲೇಬೇಕು ಅನ್ನೋದು BJP ಯೋಜನೆ. ಅದಕ್ಕಾಗಿ ಒಂದು ಪ್ರಯತ್ನಕ್ಕೆ BJP ಕೈ ಹಾಕಿದೆ. ಅದೇನೆಂದ್ರೆ, ಮುಸ್ಲಿಮರ ಮನೆ ಮನೆಗಳಿಗೆ ತೆರಳಿ ಮನವೊಲಿಸುವುದು, ಕಣ್ಣೊರೆಸುವ ತಂತ್ರ ಮಾಡೋದು. ಇದೇ ಏಪ್ರಿಲ್ 20ರಿಂದ ಮೇ 20ರವರೆಗೆ ಒಂದು ತಿಂಗಳ ಕಾಲ ಇಡೀ ದೇಶದಲ್ಲಿ ವಕ್ಫ್ ಜಾಗೃತಿ ಅಭಿಯಾನ ನಡೆಸಲು BJP ತೀರ್ಮಾನ ಮಾಡಿದೆ. ಈ ಸಂಬಂಧ ದೆಹಲಿಯ BJP ಪ್ರಧಾನ ಕಚೇರಿಯಲ್ಲಿ BJP ಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ನೇತೃತ್ವದಲ್ಲಿ ಕಾರ್ಯಾಗಾರ ಕೂಡ ನಡೆದಿದೆ. ಅದರಲ್ಲಿ ಸೆಂಟ್ರಲ್ ಮೈನಾರಿಟಿ ಮಿನಿಸ್ಟರ್ ಸೇರಿದಂತೆ BJP ಯ ವಿವಿಧ ಘಟಕಗಳ 200ರಷ್ಟು ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಅಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಸಮರ್ಥಿಸುವ ರಾಷ್ಟ್ರವ್ಯಾಪಿ ಅಭಿಯಾನ ನಡೆಸುವ ತೀರ್ಮಾನ ಮಾಡಲಾಗಿದೆ. ಅದಕ್ಕಾಗಿ ಸಮಿತಿಗಳನ್ನು ರಚಿಸಲಾಗಿದೆ. ಈ ಅಭಿಯಾನದಲ್ಲಿ ಕೇಂದ್ರ ಸಚಿವರು, ಸಂಸದರು, BJP ಶಾಸಕರು, BJP ನಾಯಕರು, ಪದಾಧಿಕಾರಿಗಳು, ಕಾರ್ಯಕರ್ತರೆಲ್ಲರೂ ಭಾಗಿಯಾಗಬೇಕೆಂದು ಸೂಚನೆ ನೀಡಲಾಗಿದೆ. ಈ ಅಭಿಯಾನದಲ್ಲಿ ಪ್ರತಿ ಮುಸ್ಲಿಮರ ಮನೆ ಬಾಗಿಲಿಗೂ ಹೋಗಿ ಜಾಗೃತಿ ಮೂಡಿಸಬೇಕು ಎಂದು ಸೂಚನೆ ಕೊಡಲಾಗಿದೆಯಂತೆ. ಹಾಗಾಗಿ ಏಪ್ರಿಲ್ 20ರಿಂದ ಮೇ 30ರವರೆಗೆ BJP ಯ ತಂಡ ಮುಸ್ಲಿಮರ ಮನೆ ಬಾಗಿಲಿಗೆ ಬರಲಿದೆ. ಅವರು ಮುಸ್ಲಿಮರ ಮನೆಗಳಿಗೆ ಬಂದು ಮುಸ್ಲಿಮರನ್ನ ಮನವೊಲಿಸುವ ಪ್ರಯತ್ನ ಮಾಡಲಿದ್ದಾರೆ. BJP ಯ ಕಾರ್ಯಕರ್ತರು ಮಾತ್ರ ಅಲ್ಲ, BJP ಯ ನಾಯಕರು, ಶಾಸಕರು, ಸಂಸದರು, ಕೇಂದ್ರ ಸಚಿವರೆಲ್ಲ ಮುಸ್ಲಿಮರ ಮನೆಗೆ ಬಂದು ವಕ್ಫ್ ತಿದ್ದುಪಡಿಯನ್ನ ಮುಸ್ಲಿಮರ ಅಭಿವೃದ್ಧಿಗಾಗಿ, ಮುಸ್ಲಿಮರ ಏಳಿಗೆಗಾಗಿ, ಮುಸ್ಲಿಮರ ನ್ಯಾಯಕ್ಕಾಗಿ ಮಾಡಲಾಗಿದೆ ಎಂದು ಮನವೊಲಿಸುವ ಕೆಲಸ ಮಾಡಲಿದ್ದಾರೆ. ಇದೇ ಪ್ಲಾನ್ ದೆಹಲಿಯಲ್ಲಿ ನಡೆದ BJP ಕಚೇರಿಯ ಕಾರ್ಯಾಗಾರದಲ್ಲಿ ಮಾಡಿರೋದು. ಅಲ್ಲಿ ನಡ್ಡಾ ಅವರು ಯಾವ ರೀತಿ ಅಭಿಯಾನ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ವಕ್ಫ್ ತಿದ್ದುಪಡಿಯನ್ನ ಸಮರ್ಥನೆ ಮಾಡಬೇಕು, ಮುಸ್ಲಿಮರಿಗೆ ನ್ಯಾಯ ನೀಡಲು ಈ ತಿದ್ದುಪಡಿ ಮಾಡಲಾಗಿದೆ ಎಂದು ಸಮರ್ಥಿಸಬೇಕು, ಬಡ ಮುಸ್ಲಿಮರಿಗೆ ಪ್ರಯೋಜನ ಮಾಡಿಕೊಡಲು ಈ ತಿದ್ದುಪಡಿ ಕಾಯ್ದೆ ಜಾರಿಗೆ ತರಲಾಗಿದೆ ಎಂದು ಹೇಳಬೇಕು, ಮುಸ್ಲಿಂ ಮಹಿಳೆಯರ ಹಕ್ಕುಗಳ ರಕ್ಷಣೆಗೆ ತಿದ್ದುಪಡಿ ತರಲಾಗಿದೆ ಅಂತ ಮನದಟ್ಟು ಮಾಡಿಸಬೇಕು, ವಕ್ಫ್ ಆಸ್ತಿಗಳ ಕಬಳಿಕೆ ತಡೆಯಲು ಕಾಯ್ದೆ ತರಲಾಗಿದೆ ಎಂದು ಒಪ್ಪಿಸಬೇಕು, ವಕ್ಫ್ ಆಸ್ತಿಗಳ ಲಾಭ ಪ್ರತಿ ಮುಸ್ಲಿಮರಿಗೆ ಸಿಗುವಂತಾಗಲು ನಾವು ತಿದ್ದುಪಡಿ ಮಾಡಿದ್ದೇವೆ ಎಂದು ತಿಳಿಸಬೇಕು. ಹೀಗೆ ಹಲವು ರೀತಿಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಸಮರ್ಥಿಸಿ ಮುಸ್ಲಿಮರಲ್ಲಿ ನಂಬಿಕೆ ಮೂಡಿಸುವಂತೆ ಮಾಡಬೇಕು ಎಂದು BJP ಕಾರ್ಯಾಗಾರದಲ್ಲಿ ಯೋಜನೆ ರೂಪಿಸಲಾಗಿದೆ. ಆದರೆ ಇದು BJP ಯ ಕಣ್ಣುರೆಸುವ ತಂತ್ರ ಅಷ್ಟೆ.
ವಕ್ಫ್ ತಿದ್ದುಪಡಿಗೆ ವಿರೋಧ ವ್ಯಕ್ತವಾಗಿರುವುದನ್ನು ಮನಗಂಡು ಆ ಹೋರಾಟವನ್ನ ಹತ್ತಿಕ್ಕಲು BJP ಈ ಪ್ರಯತ್ನ ಮಾಡಿದಂತೆ ಇದೆ. ಈಗಾಗಲೇ ವಕ್ಫ್ ತಿದ್ದುಪಡಿ ವಿರೋಧಿಸಿ ಹೋರಾಟ ಆರಂಭ ಆಗಿದೆ. ಅದು ಇನ್ನೊಂದು ತಿಂಗಳು ದೊಡ್ಡ ಮಟ್ಟಕ್ಕೆ ಹೋಗಲಿದೆ. ಹಾಗಾಗಿ ಅದನ್ನ ಕೌಂಟರ್ ಮಾಡಲು ಅದೇ ಸಮಯಕ್ಕೆ ಸರಿಯಾಗಿ BJP ಕೂಡ ಈ ಜಾಗೃತಿ ಅಭಿಯಾನದ ಹೆಸರಲ್ಲಿ ವಕ್ಫ್ ತಿದ್ದುಪಡಿಯನ್ನ ಸಮರ್ಥಿಸಲು ಮುಂದಾಗಿದೆ. ಅಷ್ಟೇ ಅಲ್ಲ, ಮುಸ್ಲಿಮರ ಮತಬುಟ್ಟಿಗೂ ಕೈ ಹಾಕುವ ಉದ್ದೇಶವು ಇದರ ಹಿಂದೆ ಇದ್ದಂತಿದೆ. ಯಾಕಂದ್ರೆ ಮುಂದಿನ ಕೆಲವು ದಿನಗಳಲ್ಲಿ ಕೆಲವು ರಾಜ್ಯಗಳಲ್ಲಿ ಚುನಾವಣೆ ಇದ್ದು ಆ ರಾಜ್ಯಗಳಲ್ಲಿ ಮುಸ್ಲಿಂ ಮತದಾರರು ಕೂಡ ನಿರ್ಣಾಯಕರಾಗಿದ್ದಾರೆ. ಬಿಹಾರದಲ್ಲಿ, ಬಂಗಾಳದಲ್ಲಿ, ಕೇರಳದಲ್ಲಿ, ಅಸ್ಸಾಮಿನಲ್ಲಿ ಮುಸ್ಲಿಮರ ಮತಗಳು ನಿರ್ಣಾಯಕವಾಗಿದೆ. ಹಾಗಾಗಿ ವಕ್ಫ್ ತಿದ್ದುಪಡಿಯನ್ನ ಮುಸ್ಲಿಮರ ಸಬಲೀಕರಣಕ್ಕಾಗಿ ಮಾಡಿದ್ದೇವೆ ಅನ್ನೋ ಪ್ರಚಾರದ ಮೂಲಕ ಒಂದಷ್ಟು ಮುಸ್ಲಿಂ ಮತಗಳನ್ನ ಸೆಳೆಯುವ ಉದ್ದೇಶದಿಂದ ಈ ಅಭಿಯಾನಕ್ಕೆ ಕೈ ಹಾಕಿದಂತಿದೆ. ಅಲ್ಲದೆ ಮುಸ್ಲಿಂ ಮಹಿಳೆಯರಿಗೆ ವಕ್ಫ್ನಲ್ಲಿ ಅವಕಾಶ ನೀಡಿದ್ದೇವೆ ಅಂತ ಪ್ರಚಾರ ಮಾಡಿ ಮುಸ್ಲಿಂ ಮಹಿಳೆಯರ ಮತಬುಟ್ಟಿಗೂ ಕೈ ಹಾಕುವ ಪ್ರಯತ್ನ ಈ ಅಭಿಯಾನದ ಹಿಂದೆ ಇದ್ದಂತಿದೆ. ಇದು ಒಂದೇ ಕಲ್ಲಿನಲ್ಲಿ ಎರಡ್ಮೂರು ಹಕ್ಕಿ ಹೊಡೆಯುವ ಪ್ಲಾನ್ BJP ಯದ್ದು. ಒಂದ್ ಕಡೆ ವಕ್ಫ್ ತಿದ್ದುಪಡಿ ವಿರೋಧಿ ಹೋರಾಟವನ್ನ ಮಣಿಸೋದು, ಇನ್ನೊಂದು ಮುಸ್ಲಿಮರ ಮನವೊಲಿಸಿ ಅವರ ಮತ ಬ್ಯಾಂಕ್ಗೆ ಕೈ ಹಾಕೋದು, ಮತ್ತೊಂದು ಕಡೆ ವಕ್ಫನ್ನ ಕಂಟ್ರೋಲ್ ಮಾಡಿದ್ದೇವೆ ಅಂತ ಪ್ರಚಾರ ಮಾಡಿ ಬಹುಸಂಖ್ಯಾತ ಹಿಂದೂಗಳ ಮತಗಳನ್ನ ಬಾಚಿಕೊಳ್ಳುವ ಉದ್ದೇಶವೂ ಅವರಲ್ಲಿ ಇದ್ದಂತಿದೆ. ಅದೇನೇ ಇರಲಿ, ಆದರೆ ಮುಸ್ಲಿಮರ ಮನೆ ಬಾಗಿಲಿಗೆ ಬಂದು ಮುಸ್ಲಿಮರ ಮನೆಯಲ್ಲಿ ಕೂತು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಸಮರ್ಥಿಸಿ ಮುಸ್ಲಿಮರ ಕಣ್ಣೆರೆಸುವ ತಂತ್ರ ಮಾಡುವ BJP ಯ ದುರುದ್ದೇಶದ ಬಗ್ಗೆ ಮುಸ್ಲಿಂ ಸಮುದಾಯ ಜಾಗೃತಿಯಿಂದ ಇರಬೇಕು. ವಕ್ಫ್ ವಿಚಾರದಲ್ಲಿ BJP ಯವರು ಏನೇ ಹೇಳಿದ್ರು ಅದನ್ನ ಮುಸ್ಲಿಮರು ನಂಬಲೇಬೇಡಿ. ಯಾಕಂದ್ರೆ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿಯಿಂದ ಮುಸ್ಲಿಮರಿಗೆ ಅಪಾಯ ಎದುರಾಗಲಿದೆಯೇ ಹೊರತು ಅದರಿಂದ ಯಾವ ಉಪಯೋಗವೂ ಇಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಅದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಹೀಗಾಗಿ ಮನವೊಲಿಸಲು ಮುಸ್ಲಿಮರ ಮನೆಗಳಿಗೆ ಬರುವ BJP ಯವರಲ್ಲಿ ಒಂದಷ್ಟು ಪ್ರಶ್ನೆಗಳು ಆಯಾ ಮನೆಯ ಮುಸ್ಲಿಮರು ಕೇಳಲೇಬೇಕು. ವಕ್ಫ್ ಮಂಡಳಿಯ ಅಧಿಕಾರ ಮೊಟಕುಗೊಳಿಸಿ ಸರ್ಕಾರದ ನಿಯಂತ್ರಣ ಹೆಚ್ಚಳ ಮಾಡಿದ್ರಿಂದ ಮುಸ್ಲಿಂ ಸಮುದಾಯಕ್ಕೆ ಯಾವ ಲಾಭ ಇದೆ ಅಂತ ಪ್ರಶ್ನಿಸಿ. ನಿಜವಾಗಿಯೂ ಮುಸ್ಲಿಮರ ಹಿತಕ್ಕಾಗಿ ಕಾಯ್ದೆ ತಂದಿದ್ದರೆ ವಕ್ಫ್ ಮಂಡಳಿಗಳ ಅಧಿಕಾರವನ್ನ ಮೊಟಕುಗೊಳಿಸಿ ಸರ್ಕಾರದ ನಿಯಂತ್ರಣ ಹೆಚ್ಚಳ ಮಾಡಿದ್ದು ಯಾಕೆ ಎಂದು ಮುಸ್ಲಿಮರು ಪ್ರಶ್ನಿಸಬೇಕು. ಆಸ್ತಿ ದಾನ ಮಾಡುವ ಪ್ರಕ್ರಿಯೆ ಕಠಿಣ ಮಾಡಿದ್ದು ಯಾಕೆ ಅಂತಾನು ಕೇಳಿ. ವಕ್ಫ್ ಆಸ್ತಿಗಳನ್ನ ಸರ್ಕಾರಕ್ಕೆ ಕಿತ್ತುಕೊಳ್ಳಲು ಸುಲಭ ಅವಕಾಶ ಮಾಡಿಕೊಟ್ಟಿರುವುದು ಯಾಕೆ ಅಂತ ಪ್ರಶ್ನಿಸಿ. ಸರ್ವೆ ಮಾಡುವ ಅಧಿಕಾರವನ್ನ ಡಿಸಿಗೆ ಕೊಟ್ಟಿರೋದ್ರಿಂದ ಮುಸ್ಲಿಮರಿಗೆ ಹೇಗೆ ನ್ಯಾಯ ಸಿಗುತ್ತೆ ಅಂತ ಪ್ರಶ್ನಿಸಿ. ವಕ್ಫ್ ಮಂಡಳಿಯ 22 ಸದಸ್ಯರಲ್ಲಿ ಹೆಚ್ಚಿನ ಮುಸ್ಲಿಮೇತರರು ಬಂದ್ರೆ ಮುಸ್ಲಿಮರ ಹಕ್ಕುಗಳು ಮುಸ್ಲಿಮರಿಗೆ ಸಿಗಲು ಹೇಗೆ ಸಾಧ್ಯ ಅಂತ ಅನ್ನೋ ಪ್ರಶ್ನೆ ಕೇಳಬೇಕು.
ಈ ತಿದ್ದುಪಡಿಯಿಂದ ವಕ್ಫ್ ಬೈ ಯೂಸರ್ ಆಸ್ತಿಗಳು ಸರ್ಕಾರದ ಪಾಲಾಗಿ ಮುಸ್ಲಿಮರ ಕೈತಪ್ಪುವ ಅಪಾಯ ಇದೆ. ಈಗಿರುವ ವಕ್ಫ್ ಆಸ್ತಿ ಮತ್ತು ಭೂಮಿಯಲ್ಲಿ ಅರ್ಧಕ್ಕರ್ಧ ವಕ್ಫ್ ಆಸ್ತಿಗಳು ಮತ್ತು ಭೂಮಿ ವಕ್ಫ್ ಬೈ ಯೂಸರ್ ಆಗಿದೆ. ಅಷ್ಟು ಆಸ್ತಿ ಮತ್ತು ಜಾಗ ಮುಸ್ಲಿಮರ ಕೈ ತಪ್ಪಿದ್ರೆ ಮುಸ್ಲಿಮರಿಗೆ ನೀವು ಏನ್ ನೀಡ್ತೀರಿ, ಯಾವ ಅಭಿವೃದ್ಧಿ ಮಾಡ್ತೀರಿ, ಯಾವ ಹಕ್ಕು ಕೊಡ್ತೀರಿ ಅಂತ ಮುಸ್ಲಿಮರು ಪ್ರಶ್ನೆ ಮಾಡಬೇಕು. ನೋಡೋಣ, ಮುಸ್ಲಿಮರ ಮನೆಗೆ ಬಂದು ಜಾಗೃತಿ ಮಾಡುವ BJP ಯವರಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರ ಇದೆಯಾ ಅಂತ. ಕೇಂದ್ರದ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ನೋಡಿದ್ರೆ ಅದರಲ್ಲಿ ಮುಸ್ಲಿಂ ಸಮುದಾಯವನ್ನ ಸಬಲೀಕರಣ ಮಾಡುವ ಯಾವ ಅಂಶಗಳು ಕಾಣ್ತಾ ಇಲ್ಲ. ಕಬಳಿಕೆಯಾಗಿರುವ ವಕ್ಫ್ ಆಸ್ತಿಗಳನ್ನ ಮರಳಿ ಪಡೆಯುವ ಬಗ್ಗೆ ಈ ಕಾಯ್ದೆ ಏನು ಹೇಳಿಲ್ಲ. ಅದರ ಬದಲಾಗಿ ಕಬಳಿಕೆದಾರರಿಗೆ ಅನುಕೂಲ ಮಾಡಿಕೊಡುವ ಮತ್ತು ಈಗಿರುವ ವಕ್ಫ್ ಆಸ್ತಿಗಳನ್ನ ಇನ್ನಷ್ಟು ಕಬಳಿಕೆ ಮಾಡಲು ಅವಕಾಶ ಕೊಡುವ ಅಂಶಗಳೇ ಅದರಲ್ಲಿ ಇದೆ. ಈ ಕಾಯ್ದೆ ಮುಸ್ಲಿಮರಿಗೆ ನ್ಯಾಯ ನೀಡುವ ಬದಲು ಇನ್ನಷ್ಟು ಅನ್ಯಾಯ ಮಾಡಲು ದಾರಿ ಮಾಡಿಕೊಡುವಂತಿದೆ. ಹೀಗಾಗಿ ಕೇಂದ್ರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ರಾಜ್ಯರಹಿತ ಹೋರಾಟ ನಡೆಯಲೇಬೇಕಾಗಿದೆ. ಆ ಹೋರಾಟವನ್ನು ಹತ್ತಿಕ್ಕಲು ಯಾರಾದರೂ ಪ್ರಯತ್ನಿಸಿದರೆ ಅವರ ಟ್ರ್ಯಾಪ್ಗೆ ಮುಸ್ಲಿಮರು ಬಲಿಯಾಗಲೇಬೇಡಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.